ನಮಸ್ಕಾರ ಗೆಳೆಯರಿ, ಎಲ್ಲರೂ ಹೆಂಗಿದ್ದೀರಪ್ಪ? ಆರಾಮಿದ್ದೀರಿ ಅನ್ಕೊಂತೀನಿ. ಏನಪ್ಪ ಇವತ್ತಿನ ವಿಷಯ ಅಂತಂದ್ರೆ, ಟಗರು ಸಾಕುವಾಗ ಅತಿ ವೇಸ್ಟ್ ಖರ್ಚು ಮಾಡ್ತಾನೆ, ಅದಕ್ಕೆ ಲಾಭ ತೆಗೆದು ಹೆಂಗೆ ಅಂತೇಳಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದ್ರೆ, ಆ ಟಿಪ್ಸ್ ಹೇಳ್ಕೊಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾರೆ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ಹೇಳುವಂಥ ವಿಷಯ ನಿಮ್ಗೆ ಅರ್ಥ ಆಗ್ಬೇಕಂತಂದರೆ ವಿಡಿಯೋ ಪೂರ್ತಿ ನೋಡಿ. ಎಲ್ಲಿ ಓಡಿಸಿ ಓಡಿಸಿ ನೋಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಓಡಿಸಿ ಓಡಿಸಿ ನೋಡೋದಾದರೆ ಈಗ ಓಡಿಸ್ಬಿಟ್ರಿ, ಯಾಕಂದ್ರೆ ಅದು ನೀವು ಹೇಳೋದು ಅರ್ಥ ಆಗೋದಿಲ್ಲ. ಮತ್ತು ಅದನ್ನ ಅರ್ಥ ಮಾಡ್ಕೋಬೇಕಂತಂದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಅಂದರೆ ನಿಮಗೆ ಲಾಸ್ಟ್ವರೆಗೆ ವಿಡಿಯೋ ನೋಡಿದರೆ ಅರ್ಥ ಆಗ್ತೈತಿ. ಇಲ್ಲಪ್ಪ ಅಂತಂದರೆ ನಮ್ಗೆ ಅರ್ಥ ಆಗೋದು ಬೇಡ ಅಂತಂದರೆ ಇವಾಗಲೇ ನೀವು ಸ್ಕಿಪ್ ಮಾಡಿಬಿಡಿ, ನೋಡೋದು ಬೇಡ. ಏನಪ್ಪ ವಿಷಯ ಅಂತಂದ್ರೆ, ಈ ಟಗರು ಸಾಕೋದಾಗ ಅತಿ ಖರ್ಚು ಮಾಡಬಾರ್ದು. ಏನಪ್ಪ ಅಂತಂದರೆ ಶೆಡ್ಡಿಗೆ ಈ ದೊಡ್ಡ ಹೈಟೆಕ್ ಆಗಿ ಶೆಡ್ ಕಟ್ಟಬಾರ್ದು. ಅಂದರೆ ಕಟ್ಟ್ರಿ ಇಲ್ಲ ಅಂತಲ್ಲ, ನಿಮ್ಮ ನಿಮ್ಮ ಏನಪ್ಪ ಬಂಡವಾಳ ತಕ್ಕಂಗೆ ನೀವು ಒಂದು ಶೆಡ್ ಹಾಕ್ಕೊಳ್ರಿ. ಅತಿ ವೇಸ್ಟ್ ಖರ್ಚು ಮಾಡ್ಕೋಬೇಡ್ರಿ ಅಂತೇಳಿ ನಮ್ಮ ಅಭಿಪ್ರಾಯ. ಮತ್ತೇನಪ್ಪ ಅಂತಂದ್ರೆ, ಕೆಲವೊಂದಿಷ್ಟು ರೈತರಾಗಲಿ ಕೆಲವೊಂದಿಷ್ಟು ಯುವಕರಾಗಲಿ ಮಾಡ್ತಾರೆ, ಇಲ್ಲ ಅಂತನಂಗಿಲ್ಲ. ಹೈಟೆಕಾಗಿ ಶೆಡ್ ಹಾಕ್ತಾರೆ. ಹೈಟೆಕಾಗಿ ಶೆಡ್ ಹಾಕಿ ಒಂದು 100 ಕುರಿ ಸಾಕ್ತಾರೆ. ಕಡೆಗೆ ಅದು ಹೈಟೆಕಾಗಿ ಶೆಡ್ ಹಾಕುವಾಗ ಸುಮಾರು ಲಕ್ಷಗಟ್ಟಲೆ ಖರ್ಚಾಗ್ತೈತೆ. ಆಮೇಲೆ ಕುರಿಗಳಿಗೊಂದಿಷ್ಟು, ಆಮೇಲೆ ಮೇವಿಗೆ, ಆಮೇಲೆ ಹಸಿ ಮೇವು, ನೀರು ಗೀರು, ಅದು ಮೆಡಿಸಿನ್ ಇದು ಇದು ಅಂತೇಳಿ ಎಲ್ಲ ಆಗ್ತೈತೆ. ಅದನ್ನು ಎದ್ರೊಳಗೆ ಲಾಭ ತೆಗಿತೀರಪ್ಪ ನೀವು ಅಂತಂದ್ರೆ, ಯಾವುದ್ರೊಳಗೂ ಲಾಭ ಅಂದ್ರೆ ಕುರಿಗೆ ಹಾಕಿರೋ ದುಡ್ಡು, ಮೇವು, ನೀರು, ಔಷಧಿ, ಮತ್ತು ನೀವು ಹಾಕಿರುವಂಥ ಒಂದು ಆಳು. ಈಗ 100 ಕುರಿ ಸಾಕ್ಬೇಕಂತ ಮಿನಿಮಮ್ 2 ಆಳು ಬೇಕು. ಆ ಆಳಿನ ಕೂಲಿ ಮತ್ತು ನೀವು ಇತರೆ ಖರ್ಚು ಇವನ್ನೆಲ್ಲ ಹಾಕಿದರೆ ನಿಮ್ಗೆ 100% ಲಾಸ್ ಆಗೇ ಆಕೈತಿ. ಇಲ್ಲ ಅಂತ ಅನ್ನಂಗಿಲ್ಲ, 100% ಲಾಸ್ ಆಗೇ ಆಗ್ತೈತೆ. ಯಾಕಪ್ಪ ಅಂದ್ರೆ ನೀವು ಬಂಡವಾಳ ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಶೆಡ್ ಹಾಕ್ತೀರಿ, ಆ ಶೆಡ್ಡಿನ ದುಡ್ಡು ಎದ್ರಾಗ ತೆಗಿತೀರಿ? ಸಾಧ್ಯನೇ ಇಲ್ಲ. ಯಾವುದ್ರಾಗ ತೆಗಿತೀರಿ ಅಂತಂದ್ರೆ ಇದೇ ಕುರಿ ಒಳಗೆ ತೆಗಿಬೇಕು, ಅದು ಬಿಟ್ಟರೆ ಬೇರೆ ಎದ್ರೊಳಗೂ ತೆಗಿಯೋಕ್ಕಾಗೋದಿಲ್ಲ. ನೀವು ತೆಗಿಬೇಕಪ್ಪ ಅಂತಂದ್ರೆ ಶೆಡ್ಡನ್ನ ಸ್ವಲ್ಪ ಸಿಂಪಲ್ಲಾಗಿ ಮಾಡಿಕೊಂಡು, ಈಗ ನಾವು ಹಿಂದ್ಗಡೆ ಕಾಣಿಸ್ತಲ್ಲ ನೋಡಿ, ಇವಾಗ ನಾವು ಎಷ್ಟಪ್ಪ ಅಂತಂದ್ರೆ ಬರೀ ನಂದು 5 ಕುರಿ ಇದಾವೆ ಅಷ್ಟೇ. ಏನು ಭಾಳಷ್ಟು ಕುರಿ ಇಟ್ಕೊಂಡು ನಾನೇನು ಬಿಲ್ಡಪ್ ತೊಗೊತಿಲ್ಲ. 5 ಕುರಿ ಇದಾವೆ. 5 ಕುರಿ ಒಳಗೆ ಹೈಟೆಕ್ಕಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ. ಬೇಕಾದ್ರೆ ನಾನು ಒಂದು ವಿಡಿಯೋನ ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ತದೆ ನೋಡಿ, ವಿಡಿಯೋನ ನೋಡಿ. ಈ ಥರ ಸಿಂಪಲ್ಲಾಗಿರ್ತದೆ ನಮ್ಮ ಶೆಡ್. ನಾನು ಹೈಟೆಕ್ಕಾಗಿ ಏನು ಮಾಡಲಿಲ್ಲ. ಅದಕ್ಕಾಗಿ ಏನಾಗ್ತದೆ ಅಂದ್ರೆ ಹೈಟೆಕ್ಕಾಗಿ ಮಾಡಿರಿ ಇಲ್ಲ ಅನ್ನಂಗಿಲ್ಲ, ನಿಮ್ಮ ಬಂಡವಾಳ ಮೇಲೆ ಹೈಟೆಕ್ಕಾಗಿ ಮಾಡಿ ಶೆಡ್ ದುಡ್ಡನ್ನ ಯಾವ್ದ್ರಾಗ ತೆಗಿತೀರಿ ಅನ್ನೋದು ಒಂದು ಇಂಪಾರ್ಟೆಂಟ್. ಅದು ಯಾವತ್ತೂ ನಿಮ್ಗೆ ಅದು ಶೆಡ್ ಕಟ್ಟಿರೋ ದುಡ್ಡು ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಹಾಕಿರೋ ಬಂಡವಾಳ ತೆಗಿಬೇಕಪ್ಪ ಅಂತಂದರೆ ಶೆಡ್ಡನ್ನ ಸಿಂಪಲ್ಲಾಗಿ ಮಾಡಿ ಅದಕ್ಕೆ ತಿನ್ನಿಸ್ರಿ, ಸರಿಯಾಗಿ ತಿನ್ನಿಸ್ರಿ. ಫೀಡಾಗಲಿ, ಮತ್ತೊಂದಾಗಲಿ, ಕಾಳಾಗಲಿ, ಹೊಟ್ಟಾಗಲಿ, ಮೇವಾಗಲಿ, ಈ ಥರದ್ದು ತಿನ್ನಿಸ್ರಿ. ಆ ದುಡ್ಡು ನಿಮ್ಮ ಕುರಿ ಒಳಗೆ ಬರ್ತದೆ. ಆದ್ರೆ ಶೆಡ್ಡಿಗೆ ಮಾತ್ರ ಹಾಕಿರೋ ದುಡ್ಡು ಯಾವತ್ತೂ ನಿಮ್ಗೆ ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ಹೇಳ್ತೇನೆ, ಸಿಂಪಲ್ಲಾಗಿ ಒಂದು ಶೆಡ್ ಮಾಡಿರಿ. ಫಸ್ಟಿಗೆ ಹೈಟೆಕ್ಕಾಗಿ ಶೆಡ್ ಮಾಡ್ತೇನೆ ಅಂತಂದ್ರೆ ಸಹಿತ ಕಡಿಮೆ ಖರ್ಚೊಳಗೆ ಶೆಡ್ ಹಾಕ್ಕೊಂಡ್ರು ಕಡಿಮೆ ಕುರಿ ಸಾಕಿವಿ. ನಿಮಗೆ ಎಷ್ಟಪ್ಪ, ಮಿನಿಮಮ್ ಒಂದು 5 ಕುರಿ ಸಾಕೊಡ್ರಿ. 5 ಕುರಿ ಸಾಕೊಂಡು ನಿಮ್ಮ ಕಡೆಯಿಂದ ಆ ಕೆಲಸ ಆಕತ್ತೋ ಇಲ್ಲೋ ಅನ್ನೋದೊಂದು ಕನ್ಫರ್ಮ್ ಮಾಡಿಕೊಡ್ರಿ. ನಾನು ಸಾಕ್ತೇನೆ, ನನ್ನ ಕಡೆಯಿಂದ ಆಗ್ತೈತಿ ಸಾಕೋಕೆ ಅನ್ನೋದೊಂದು ನಿಮ್ಮ ಹತ್ರ ಧೈರ್ಯ ಇರ್ಬೇಕು. ಆದ್ರೆ ಹುಂಬ ಧೈರ್ಯ ಇರಬಾರ್ದು ಯಾವತ್ತು ಅಂತಂದ್ರೆ, ಯಾಕಪ್ಪ ಇದು ನಾನು ಮಾಡ್ತೇನೆ ಅನ್ನೋ ಧೈರ್ಯ ಇರಬಾರ್ದು.
ನೋಡ್ರಿ ಇವಾಗ ಶೆಡ್.
ಓ ಇದನ್ನು ನಾನು ಮಾಡಬಹುದು ಅನ್ನೋ ಧೈರ್ಯ ನಿಮ್ಮ ಹತ್ರ ಇರ್ಬಾರ್ದು. ಯಾವತ್ತೂ ನೀವು ಹುಂಬ ಧೈರ್ಯ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಥರ ಧೈರ್ಯ ಮಾಡಿ ಮಾಡಿ ನಮ್ಮ ಯುವಕರಿಗಾಗಲಿ ಕುರಿ ಸಾಕಾಣಿಕೆ ಮಾಡೋರಿಗಾಗಲಿ ಲಾಸ್ ಆಗೇ ಆಗ್ತೈತೆ. ಸಿಂಪಲ್ಲಾಗಿ ಮಾಡಿರಿ, ಮಾಡ್ತೇನೆ ಅನ್ನೋ ಮನಸ್ಸಿದ್ರೆ ಯಾವುದೂ ಲಾಸ್ ಆಗೋದಿಲ್ಲ. ಯಾಕಂದರೆ ಮಾಡೋದು ಮನಸ್ಸಿರ್ಬೇಕು ಮೊದಲು. ನೀವು ಹೈಟೆಕ್ಕಾಗಿ ಮಾಡಿ, ಇಲ್ಲ ಅಂತಂದರೆ ನಾರ್ಮಲಾಗಿ ಮಾಡಿ, ಸಿಂಪಲ್ಲಾಗಿರ್ಬೇಕು. ಅದು ನೀವು ಮಾಡ್ತೇನೆ ಅನ್ನೋ ಧೈರ್ಯ ಇದ್ದರೆ ಖಂಡಿತನೂ ಲಾಭ ಆಗೇ ಆಗ್ತೈತೆ, ಲಾಸ್ ಅನ್ನೋ ಮಾತಿಲ್ಲ. ಲಾಸ್ ಆಗಬೇಕಪ್ಪ ಅಂತ ಲಾಸ್ ಆಗೋಕ್ಕೆ ಕಾರಣನೇ ಇದು. ಲಕ್ಷಗಟ್ಟಲೆ ಶೆಡ್ ಹಾಕಿ ಕುರಿಗಳು ತಂದು ಮೇವು ಹಾಕಿ ಕಡೆಗೆ ಕುರಿ ಸರಿಯಾಗಿ ಮೇವು ತಿನ್ನೋದಿಲ್ಲ. ಆಮೇಲೆ ಅದು ಗ್ರೋತ್ ಕಡಿಮೆ ಬಂತಪ್ಪ ಅಂತಂದ್ರೆ ನಿಮ್ಗೆ ಲಾಸ್ ಆಕೈತಿ. ಯಾಕಂದ್ರೆ ನೀವು ಸಿಂಪಲ್ಲಾಗಿ ಏನಪ್ಪ ಖರ್ಚು ವೆಚ್ಚ ತೆಗೆದ್ರು ಮಿನಿಮಮ್ ಒಂದಿಷ್ಟು ಖರ್ಚು ಆಗೇ ಆಗ್ತೈತೆ. ಅದಕ್ಕಾಗಿ ಏನಾಕೈತಂದ್ರೆ ಕಡಿಮೆನ ಖರ್ಚು ಶೆಡ್ಡಿಗೆ ಖರ್ಚು ಮಾಡಿಕೊಡ್ರಿ, ಕುರಿ ಎಷ್ಟಾದ್ರೂ ತಿನ್ನಿಸ್ರಿ, ಆ ದುಡ್ಡು ನಿಮ್ಗೆ ಇವತ್ತಿಲ್ಲ ನಾಳೆ ಬಂದೇ ಬರ್ತೈತಿ. ಅದಕ್ಕಾಗಿ ಏನಂತಾನೆ, ಕುರಿ ಖರ್ಚು ಮಾಡಿರಿ, ಶೆಡ್ಡಿಗೆ ಖರ್ಚು ಮಾಡಿಬಿಡ್ರಿ ಅಂತ ಹೇಳೋದು ನಾನು. ಹಿಂಗಾಗಿ ನಾನೇನಂತಂದ್ರೆ ಸಿಂಪಲ್ಲಾಗಿ ಶೆಡ್ ಮಾಡಿಕೊಡ್ರಿ, ಒಂದು 5 ಕುರಿ ಸಾಕೊಡ್ರಿ ಫಸ್ಟು. ನಿಮ್ಮ ಕಡೆಯಿಂದ ಮಾಡೋಕ್ಕೆ ಸಾಧ್ಯ ಐತೆಪ್ಪ ಅಂತಂದ್ರೆ ಸಿಂಪಲ್ಲಾಗಿ ಶೆಡ್ ಮಾಡಿಕೊಡ್ರಿ, ಕುರಿ ಸಾಕೊಡ್ರಿ, ಮಾಡಿರಿ ಲಾಭ. ಯಾಕೆ ಆಗೋದಿಲ್ಲ, ಲಾಸ್ ಯಾಕೆ ಆಗ್ತೈತಿ? 100% ಲಾಭ ಆಗೇ ಆಗ್ತೈತಿ, ಲಾಸ್ ಆಗೋ ಮಾತೇ ಇಲ್ಲ. ಮತ್ತು ಅತಿಯಾಗಿ ನಾವು ಮಾಡಿ ಶೆಡ್ ಹಾಕ್ಕೊಂಡು ಹಿಂಗೆ ಮಾಡಿ ವೇಸ್ಟ್ ಖರ್ಚು ಮಾಡಿ ನಾನು ಮಾಡ್ತೇನೆ ಬಿಡು ಅದೇನು ದೊಡ್ಡ ವಿಷಯ ಅಂತೇಳಿ ನೀವು ಈ ಹುಂಬ ಧೈರ್ಯಕ್ಕೆ ಹೋಗಿ ಕಡೆಗೆ ಅದು ಮಾಡೋಕ್ಕಾಗಲಾರ್ದ ಅರ್ಧಕ್ಕೆ ಬಿಟ್ಟು ಕೈಗೆ ಬಂದ ರೇಟಿಗೆಲ್ಲ ನೀವು ಕುರಿ ಮಾರಿ ಮತ್ತು 100% ಲಾಸ್ ಆಗಿ ಹಾಕಿರಿ.
ಒಂದು ಸಾರಿ ನೀವು ಆ ಥರ ಹೈಟೆಕ್ಕಾಗಿ ಮಾಡಿ ನೀವು ಕುರಿಗೆ ಒಂದು ಕೊಟ್ಬಿಟ್ರೆ ಜೀವನದಾಗ ಮತ್ತೆ ಏಳಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಲಾಸ್ ಆಗೈತೆ ಅದು. ಅದಕ್ಕೆ ಏನಪ್ಪ ಅಂತಂದರೆ ಸಿಂಪಲ್ಲಾಗಿ ಮಾಡಿರಿ. ನಿಮ್ಗೆ ಒಂದು 5 ಕುರಿ ತೊಗೊಂಬರ್ರಿ, ಸಾಕಕ್ಕಾಗ್ತೈತೋ ಇಲ್ಲ ಅನ್ನೋದೊಂದು ಧೈರ್ಯ ನಿಮ್ಮ ಹತ್ರ ಇದ್ರೆ ನೀವು ಮುಂದೆ ಬೆಳೀರಿ. ನೀವು ಐದೇ ಕುರಿ ಒಳಗೆ ಇಟ್ಕೊಂಡು ಭಾಳ ಬೆಳೆಸ್ಬೇಕಂತಿಲ್ಲ. ಇವತ್ತಿಗೆ ಒಂದು 5 ಕುರಿ ತೊಗೊಂಬರ್ರಿ, ಅದನ್ನ ಸರಿಯಾಗಿ ಅದಕ್ಕೊಂದು ಮಾರ್ಗ ತೋರಿಸ್ರಿ. ಅಂದ್ರೆ ಈ ಮೇವಾಗಲಿ, ಕಾಳಾಗಲಿ, ಆಮೇಲೆ ನೀರಾಗಲಿ ಸರಿಯಾಗಿ ಕೊಟ್ಟು ಅದಕ್ಕೆ ಜೋಡಿ ದುಡೀರಿ, 100% ಲಾಭ ಆಗ್ತೈತಿ. ನೆಕ್ಸ್ಟ್ ನೀವು ಐತಲ್ಲ 20 ಹಾಕಲಿ 50 ಹಾಕಲಿ, ನಿಮ್ಮ ಹತ್ರ ಮಾಡೋ ಟ್ಯಾಲೆಂಟ್ ನಿಮ್ಮ ಮ್ಯಾಗ ಬಿಟ್ಟಿದ್ದು. ನಿಮ್ಮ ಹತ್ರ ಆಗ್ತೈತಪ್ಪ ಅಂತಂದ್ರೆ ನೀವು 50 ಕುರಿನ ಹಾಕುರಿ, 100 ಕುರಿನ ಹಾಕುರಿ. ಫಸ್ಟಿಗೆ ಒಂದು 5 ಕುರಿ ತೊಗೊಬರ್ರಿ, ನಿಮ್ಮನ್ನು ಒಂಥರ ಟೆಸ್ಟ್ ಮಾಡೋಕೆ. 5 ಕುರಿ ಸಾಕುರಿ. ಆಮೇಲೆ ನೀವು ಸಾಕೊಂಡಿದ್ರೆ ಕರೆಕ್ಟಾಗಿ ನೀವು ಅದ್ರದ್ದು ಯಾವ್ಯಾವ ಟೈಮ್ನಾಗ ಏನು ಕೊಡಬೇಕು ಅನ್ನೋದು ನಿಮ್ಮ 5 ಕುರಿ ಒಳಗಡೆನೇ ಗೊತ್ತು ಮಾಡ್ಕೊಳ್ರಿ. ಭಾಳಷ್ಟು ಕುರಿ ತೊಗೊಂಬಂದು ನೀವು ಎಲ್ಲನೂ ಆಮೇಲೆ ಕಲಿತೀನಿ ಅಂತಂದ್ರೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಏನೈತೆ, 5 ಕುರಿ ಒಳಗೆ ನೀವು ಏನು ಅದ್ರದ್ದು ಏನಪ್ಪ ಅಂತಾರೆ ಅಂತಂದ್ರೆ ಅದಕ್ಕೆ ಮೇವು ಯಾವ ಟೈಮ್ಗೆ ಹಾಕಬೇಕು, ಕಾಳು ಯಾವ ಟೈಮ್ಗೆ ಹಾಕಬೇಕು, ನೀರು ಯಾವ ಟೈಮ್ಗೆ ಹಾಕಬೇಕು ಅನ್ನೋದನ್ನು ಫಸ್ಟಿಗೆ ಕಂಡು ಹಿಡ್ಕೊಳ್ರಿ. ಸ್ವಲ್ಪ ಕುರಿ ಒಳಗೆ ಅಂದ್ರೆ ಅವು ಹೋದರೆ ಸ್ವಲ್ಪದ್ರೊಳಗೆ ಹೋಗ್ತೈತಿ ಲಾಸ್ ಆದ್ರೆ. ಅತಿಯಾಗಿ ಮಾಡಿ ನೀವು ಅದನ್ನು ಯಾವ ಟೈಮ್ಗೆ ಯಾವ್ದು ಕೊಡಬೇಕು, ನೀರು ಕುಡಿಯೋ ಟೈಮ್ಗೆ ಮೇವು ಹಾಕೋದು, ಮೇವು ಟೈಮ್ ಹಾಕೋದು, ನೀರು ಕೊಡೋದು, ಹಿಂಗೆಲ್ಲ ಮಾಡಿದ್ರೆ 100% ಕುರಿ ಉದ್ಧಾರ ಆಗೋದಿಲ್ಲ, ಲಾಸ್ ಹಾಕಿರಿ. ಅದಕ್ಕೆ ಏನಾಗಿದೆ ಅಂದ್ರೆ ಒಂದು 5 ಕುರಿ ಸಾಕೊಡ್ರಿ. ಆನಂತರ ನೀವು 20 ಕುರಿಯಾರು ಮಾಡಿಕೊಡ್ರಿ, 100 ಕುರಿಯಾರು ಮಾಡಿಕೊಡ್ರಿ, ಮಾಡಿಕೊಂಡು ಆರಾಮಾಗಿ ನೀವು ಜೀವನ ನಡ್ಸ್ಕೊಂಡು ಹೋಗ್ಬೋದು. ಅದೇನಿಲ್ಲ, ಕುರಿ ಸಾಕಾಣಿಕೆ ಒಳಗೆ ಲಾಸ್ ಅಂತೂ ಇಲ್ಲ, ಲಾಭ 100% ಇರ್ತೈತಿ. ಆದ್ರೆ ಹೈಟೆಕಾಗಿ ಶೆಡ್ ಮಾಡೋದಕ್ಕಿಂತ ಸಿಂಪಲ್ಲಾಗಿ ಶೆಡ್ ಮಾಡಿ ಆದಷ್ಟು ನೀವು ಖರ್ಚು ವೆಚ್ಚನ ಕಡಿಮೆ ಮಾಡಿಕೊಂಡು ಲಾಭ ತೆಗೀರಿ. ಅದಕ್ಕಾಗಿ ನಾ ಹೇಳೋದು ಏನಪ್ಪ ಅಂತಂದರೆ, ನಾನು ಮೊದಲೇ ಹೇಳ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಥ ಆಗ್ತೈತಿ. ಮತ್ತಿನ್ನಪ್ಪ ಏನಂತಂದರೆ, ಕುರಿ ಸಾಕಾಣಿಕೆ ಒಳಗೆ 100 ಜನ 100 ಥರ ಮಾತಾಡ್ತಾರೆ, ಅದನ್ನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ್ರಿ. ನೀವು ಮಾಡ್ತೇನೆ ಅನ್ನೋ ಧೈರ್ಯ ಇದ್ಬಿಟ್ರೆ ನಿಮ್ಮ ಹತ್ರ ಯಾರೂ ಏನೂ ಮಾಡ್ಕೊಳಕ್ಕಾಗಲ್ಲ. ಯಾರು ಈಗ 4 ಜನ ಇದ್ದಾರೆ ಅಂದ್ರೆ 4 ಜನನ ಮಾತಾಡ್ತಾರೆ ನಿಮ್ಗೆ. ಏ ಇವ್ನಿಗೆ ಯಾಕೆ ಬೇಕಲ್ಲ ಹುಚ್ಚೊಳೆ ಮಗ, ಕುರಿ ಸಾಕೋದು ಬಿಟ್ಟು ಬೇರೆ ಕಡೆ ಕೆಲಸ ಮಾಡೋದು ಬಿಟ್ಟು ಅಂತಾರೆ. ಅಂದ್ಲಿ ಬೀಳಿ ಏಳಿ ಅದರೊಳಗೆ ನೀವು ಒಂದು ಸರಿ ಕಾಲಿಟ್ಟರೆ 100% ನೀವು ಅದ್ರ ಮೇಲೆ ಬಿದ್ದಲ್ಲೇ ಏಳ್ಬೇಕಂತೆ. ಅದಕ್ಕಾಗಿ ನೀವು ಎಲ್ಲಿ ಬೀಳ್ತೀರಾ ಅಲ್ಲೇ ಏಳ್ರಿ, ಲಾಸ್ ಆದ್ರೂ ಅಲ್ಲೇ ಲಾಭ ತೆಗೀರಿ. ಆವಾಗಲೇ ಜೀವನ ನಿಮ್ಮದು ಕರೆಕ್ಟಾಗಿ ಒಂದು ದಾರಿ ತೋರಿಸ್ತದೆ. ಏನಪ್ಪ ಅಂತಂದ್ರೆ ಅದಕ್ಕೆ ಸರಿಯಾಗಿ ನಾನು ಹೇಳ್ದಂಗೆ ಒಂದು 5 ಕುರಿ ಸಾಕೊಡ್ರಿ. ಅದೊಂದು ನಿಭಾಯಿಸಿದ್ರೆ ನೀವು 100% 100 ಕುರಿವರೆಗೂ ನೀವು ರೀಚ್ ಆಗ್ತೀರಿ ಅಂತೇಳಿ ನನ್ನೊಂದು ಭಾವನೆ.